ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಮಣ್ಣು ತರಕ್ಕೆ ಹೋಗ್ತಾ ಇದ್ದೀನಿ. ನೀರಿನ ಬಾಟ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡು ಮಣ್ಣು ತರೋಕ್ಕೆ ಹೊರಡ್ತಾ ಇದ್ದೀನಿ. ಇವಾಗ ನೋಡಿ ಹೊರಟಿದ್ದೀನಿ. ಜೊತೆಗೆ ಜಾನಿನೂ ಕರ್ಕೊಂಡಿದ್ದೀನಿ. ಯಾಕೆಂದರೆ ಮನೆ ಹತ್ರನೇ ಇದ್ದು ಅವನಿಗೂ ಬೋರ್ ಆಗುತ್ತಲ್ಲ ಅಂದ್ಬಿಟ್ಟು. ಇವತ್ತು ಕೋತಿಗಳು ಬೇರೆ ಇರಲಿಲ್ಲ, ಎಲ್ಲ ಬೇರೆ ಏರಿಯಾಕ್ಕೆ ಹೋಗಿದ್ವು ಅವು. ಹಂಗಾಗಿ ಜಾನಿನೂ ಕರ್ಕೊಂಡು ಇವಾಗ ಮಣ್ಣು ತರೋಕ್ಕೆ ಅಂತ ಹೊರಟಿದ್ದೀವಿ. ಏನಪ್ಪ ಇವರು ಮಾತೆತ್ತಿದ್ರೆ ಮಣ್ಣು ಮಣ್ಣು ಅಂತವ್ರೆ ಅಂದ್ಕೊಂಡ್ರಾ? ಹೌದೇ ರೀ, ನಮ್ಮ ಗಾರ್ಡನಿಗೆ ಮಣ್ಣಿಲ್ಲ. ಹಂಗಾಗಿ ನಾನು ಇವಾಗ ರಂಗಸ್ವಾಮಿ ಬೆಟ್ಟದ ಹತ್ರ ಹೋಗ್ತಾ ಇದ್ದೀನಿ ಮಣ್ಣು ತಗೊಂಬರೋದಕ್ಕೆ. ನನ್ನ ಗಾರ್ಡನಿಗೆ ಮಣ್ಣು ಬೇಕಲ್ಲ, ಹಾಗಾಗಿ ಮಣ್ಣು ತರಕ್ಕೆ ಹೋಗ್ತಾ ಇದ್ದೀನಿ. ಜಾನಿ ನೋಡಿ ಅಲ್ಲಿ ಅವ್ನ ಕಷ್ಟ ಪಾಪ, ಕುತ್ಕೊಳ್ತಾನೂ ಇಲ್ಲ, ನಿಂತ್ಕೊತಾನೂ ಇಲ್ಲ. ಒಂದ್ಸರಿ ಕುತ್ಕೋತಾನೆ, ಎದ್ದೊಳ್ತಾನೆ, ಬೇಡ ಅವನ ಕತೆ. ಇವ್ರು ಯಾರು ಹೊಸಬ್ರು ಅಂದ್ಕೊಂಡ್ರಾ? ಇವರು ನಮ್ಮ ಅಕ್ಕನ ಮಗ ಮಂಜುನಾಥ್ ಅಂತ. ಅವರನ್ನು ಕರ್ಕೊಂಡಿದ್ದೀವಿ, ಜೊತೇಲಿ ಹೋಗ್ತಾ ಇದ್ದೀವಿ ಮಣ್ಣು ತಗೊಂಬರೋದಕ್ಕೆ. ಪಾಟ್ಗಳೆಲ್ಲ ಸ್ವಲ್ಪ ಖಾಲಿಯಾಗಿದ್ದು, ಹಂಗಾಗಿ ಎಲ್ಲ ಖಾಲಿ ಪಾಟೆ ಇತ್ತು, ಮಣ್ಣು ಬೇರೆ ಇರಲಿಲ್ವಲ್ಲ, ಹಂಗಾಗಿ ತಗೊಬರೋಣ ಅಂತ ನೋಡಿ ಹೊರಟಿದ್ದೀವಿ. 3 ವರ್ಷದ ಹಿಂದೆ ತಗೊಬಂದಿದ್ದು ನಾನು ಮಣ್ಣು ಎಲ್ಲನೂ. ಗಾರ್ಡನ್ ಸ್ಟಾರ್ಟ್ ಮಾಡಿದಾಗ ತಗೊಬಂದಿದ್ದು. ಇವಾಗಲೇ ಹೋಗ್ತಾ ಇರೋದು ನಾನು ಮಣ್ಣು ತರೋದಕ್ಕೆ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಮಣ್ಣು, ಎಷ್ಟು ಕಲರ್ಫುಲ್ಲಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಮಣ್ಣು. ಸಾಲದಕ್ಕೆ ಗೊಬ್ಬರದ ಮಣ್ಣು, ಅಲ್ಲಿ ಎಲೆ ಎಲ್ಲ ಬಿದ್ದು ಕೊಳ್ತಿರುತ್ತಲ್ಲ, ಕೊಳೆತು ಅದು ಮಣ್ಣಲ್ಲಿ ಗೊಬ್ಬರ ಎಲ್ಲ ಮಿಕ್ಸ್ ಆಗಿರುತ್ತೆ. ನಾನು ಅದೇ ನೋಡಿ ತುಂಬ್ಕೊತಾ ಇದ್ದೀನಿ ಮಣ್ಣು. ಇದೇ ಮಣ್ಣೇ ನಾನು ತಗೊಂಬರೋದು. ಫಸ್ಟು ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಲೂ ನಾನು ಇಲ್ಲಿಂದನೇ ತಗೊಂಡೋಗಿದ್ದು, ಇವಾಗಲೂ ಇಲ್ಲೇ ತಗೊಂಡೋಗ್ತಾ ಇದ್ದೀನಿ. ನನಗಂತೂ ಆ ಹುಳ ನೋಡಿದ್ರೆ ಭಯ ಆಗೋಯಿತು. ಆಮೇಲೆ ನೋಡಿ, ಇದೇ ಒಂಥರ ವಿಚಿತ್ರ ಹುಳ ಇದು. ನೋಡಿ, ಮುಟ್ಟಿದ್ರೆ ಹಂಗೇನೆ ಸುತ್ಕೊಳುತ್ತೆ ಅದು. ಮಣ್ಣೆಲ್ಲ ತುಂಬಿ ತುಂಬ ಸುಸ್ತಾಗೋಗಿತ್ತು. ಇಲ್ಲಿ ಬಂದು ಎಳ್ನೀರು ಕುಡಿತಾ ಇದ್ದೀವಿ. ಜಾನಿ ನೋಡಿ ಅಲ್ಲಿ ಹೋಗೋ ಬರೋ ಗಾಡಿನೆಲ್ಲ ನೋಡ್ಕೊಂಡು ನಿಂತಿದ್ದಾನೆ. ಜಾನಿ ನಾವಲ್ಲಿ ಮಣ್ಣು ತುಂಬಬೇಕಾದ್ರೆ ಎಲ್ಲ ಮಣ್ಣೆಲ್ಲ ಕೆಳಗಡೆ ಬಿದ್ದು ಒದ್ದಾಡಿ ಅವನಿಗೆ ಒಂಥರ ಖುಷಿ ಆಗ್ಬಿಟ್ಟಿತ್ತು. ಹೊರಗಡೆ ಕರ್ಕೊಬಂದಲ್ಲಿ ಬೈಲೆಲ್ಲ ಬಿಟ್ಟಿದ್ವಲ್ಲ, ಅವನಿಗೆ ಖುಷಿಯಾಗಿ ಮಣ್ಣೆಲ್ಲ ಮಾಡ್ಕೊಂಬಿಟ್ಟಿದ್ದ. ನೋಡಿ, ಇಲ್ಲಿ ಮರ್ಕನಹಳ್ಳಿ ಕೆರೆಗೆ ಬಂದ್ವಿ ನಾವು. ಕೆರೆಗೆ ಬಂದ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದೀವಿ ನೋಡಿ. ಇದೇ ಫಸ್ಟ್ ಟೈಮ್ ನಾವು ಅವನ್ನ ಹಿಂಗೆ ಹೊರಗಡೆ ಕರ್ಕೊಬಂದು ಕೆರೆಯಲ್ಲಿ ಸ್ನಾನ ಮಾಡಿಸ್ತಾ ಇರೋದು. ಮನೆಯಲ್ಲಿ ಸ್ನಾನ ಮಾಡಿಸ್ಬೇಕಾದ್ರೆ ನೋಡಿ ಹಂಗೆ ಸುಮ್ಮನೆ ಇರೋದಿಲ್ಲ. ನೋಡಿ, ಅಲ್ಲಿ ಕೆರೆನಲ್ಲಿ ನಿಲ್ಸಿರ್ಬೇಕಾದ್ರೆ ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡು ಸ್ನಾನ ಮಾಡಿಸ್ಕೊತಾ ಇದ್ದಾನೆ. ನಮ್ಮ ಮನೆಯವ್ರು ಹಿಡ್ಕೊಂಡವ್ರೆ, ನಾನು ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಅಂದರೂ ಓಡ್ತಾನೆ, ಅಂದರೂ ನಮ್ಮ ಮನೆಯವ್ರು ಹಿಡ್ಕೊಂಡವ್ರೆ. ಇದು ಒಂಥರ ಎಂಜಾಯ್ ಥರ ಇತ್ತು ನಮಗೆ. ಕೆರೆನಲ್ಲಿ ಜಾನಿನಲ್ಲಿ ಆಟ ಆಡಿಸೋದು, ಅವನಿಗೆ ಸ್ನಾನ ಮಾಡಿಸೋದು, ನಾವು ಕೆರೆ ಒಳಗೆ ನೀರೊಳಗೆಲ್ಲ ಇಳಿದು ಚೆನ್ನಾಗಿತ್ತು ಒಂಥರ ಇದೂ. ನಮ್ಮನೆಯವ್ರಿಗಂತೂ ಜಾನಿಗೆ ಸ್ನಾನ ಮಾಡಿಸ್ಬೇಕು ಅಂದರೆ ಖುಷಿ. ಅಯ್ಯೋ ನೋಡು ಎಷ್ಟೊಂದು ಮಣ್ಣು ಮಾಡ್ಕೊಂಬಿಟ್ಟವನೇ, ನಡಿಯೋ ಫಸ್ಟು ಹಂಗೆ ಸ್ನಾನ ಮಾಡಿಸ್ಕೊಂಡು ಆಮೇಲೆ ಮನೆಗೆ ಹೋಗೋಣ, ಹಂಗೆ ಮನೆಗೆ ಹೋಗೋದು ಬೇಡ ಅಂದರು. ಹಂಗಾಗಿ ನಾವು ಇಲ್ಲಿಗೆ ಬಂದ್ವಿ. ಮರ್ಕನಹಳ್ಳಿಗೆ ಬಂದು ನಾವಿಲ್ಲಿ ಜಾನಿಗೆ ಸ್ನಾನ ಮಾಡ್ಸೋಕ್ಕೆ ಅಂತಲೇ ಮರ್ಕನಹಳ್ಳಿ ಡ್ಯಾಮ್ ಹತ್ರ ಬಂದಿದ್ದೀವಿ. ಮರ್ಕನಹಳ್ಳಿ ಡ್ಯಾಮಲ್ಲಿ ಅಲ್ಲಿ ಬ್ಯಾಕ್ ಸೈಡು ನೀರು ಇರುತ್ತೆ ನೋಡಿ, ಅಲ್ಲಿ ಸ್ನಾನ ಮಾಡಿಸ್ತಾ ಇದ್ದೀವಿ. ನಾನು ಸ್ನಾನ ಮಾಡಿಸಾದ್ರೂ ನಮ್ಮ ಮನೆಯವ್ರು ಇನ್ನೂ ಮುಂದಕ್ಕೆ ಕರ್ಕೊಂಡು ಹೋಗ್ತಾನೆ ಅವರೇ. ಹಂಗಾಗಿ ಬೇಡ ಕರ್ಕೊಬಾ ಸಾಕಷ್ಟೇ, ಮುಂದಕ್ಕೆಲ್ಲ ಕರ್ಕೊಂಡು ಹೋಗ್ಬೇಡ ಅಂತ ಅಂದೆ ನಾನು. ಹಂಗಾಗಿ ಮತ್ತು ಅವ್ರು ಅಲ್ಲೇ ನಿಂತವ್ರೆ. ಅವನ್ನ ಈಜಾಡೋಕ್ಕೆ ಬಿಡ್ತೀನಿ ಅಂತ ಇದ್ದರು. ಬೇಡ ಬೇಡ, ಅವ್ನು ಮತ್ತೆ ಆ ಕಡೆ ಓಡೋದ್ರೆ ಕಷ್ಟ ಆಗುತ್ತೆ, ಬೇಡ ಸಾಕು, ಇದೇ ಫಸ್ಟ್ ಟೈಮ್ ಅವನ್ನ ಕರ್ಕೊಂಬಂದಿರೋದು ನಾವು ಈ ಥರ, ಪಾಪ ಮತ್ತೆ ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು ಈ ಕಡೆ ಕರ್ಕೊಬಂದರು ನಮ್ಮ ಮನೆಯವರು. ಕರ್ಕೊಬಂದ ಮೇಲೆ ಅಲ್ಲಿ ಮೈ ಒಣಗಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು, ಬಿಸಿಲಿತ್ತು ಅವತ್ತು, ಮೈ ಒಣಗಿಸ್ಲಿ ಅಂದ್ಬಿಟ್ಟು ನಾನು ಆ ಕಡೆ ಕರ್ಕೊಂಡೋದೆ. ಅಂದರೂ ಅವ್ನು ಇನ್ನೂ ಮೈ ಒಣಗಿರಲಿಲ್ಲ ಅಂದ್ಬಿಟ್ಟು ಅಲ್ಲೊಂದು ಟವಲ್ ಇಟ್ಟಿದ್ವಿ ಕಾರಲ್ಲಿ, ಆ ಟವಲೇ ತಗೊಬಂದು ಆ ಟವಲಲ್ಲೇ ಎಲ್ಲ ಒರೆಸಿದ್ವಿ ಅವನಿಗೆ. ಜಾನಿಗೆ ಸ್ನಾನ ಎಲ್ಲ ಮಾಡಿಸಿ ಇವಾಗ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ನೋಡಿ ಇಷ್ಟು ಮಣ್ಣು, ನಾನು ಕೆಳಗಡೆಯಿಂದ ಅವತ್ತು ಗ್ರೌಂಡ್ ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಹೊರಬೇಕು ಮಣ್ಣು. ನಮ್ಮನೆಯವ್ರೇನು ಹೊರಲಿಲ್ಲ ಪಾಪ, ಅವ್ರಿಗೆ ಆಗಲ್ಲ ಅಂತ ಅಂದ್ಬಿಟ್ಟು ಇಬ್ಬರೂ ಅಷ್ಟೇ ಹಿಂದ್ಗಡೆ ಒಂದು ಮುಂದ್ಗಡೆ ಒಬ್ಬರು ಹಿಡ್ಕೊಂಡು ಮೇಲೇ ಹೆಂಗೋ ಕಷ್ಟಪಟ್ಟು ಮೇಲೆ ತೊಗೊಬಂದಿದ್ದೀವಿ ನೋಡಿ. 4 ಚೀಲ ಏನೋ ಮಣ್ಣು ತೊಗೊಬಂದೆ ನೋಡಿ. ಅದು ಕಲ್ಲರೂ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗೈತೆ ಮಣ್ಣು. ಗಿಡಗಳಂತೂ ಸೂಪರಾಗಿ ಗಿಡ ಬರ್ತವೆ. ನನಗೆ ಒಬ್ಬರು ಕಮೆಂಟಲ್ಲಿ ಕೇಳಿದರು, ನಿಮ್ಮ ಗಾರ್ಡನಲ್ಲಿ ಏನೋ ಸೀಕ್ರೆಟ್ ಇದೆ, ಇಷ್ಟು ಚೆನ್ನಾಗಿ ಹೂವು ಎಲ್ಲ ಬಿಡ್ತೈತೆ ಅಂತ ಕಮೆಂಟ್ ಮಾಡಿದರು. ಯಾವುದು ಸೀಕ್ರೆಟು ಇಲ್ಲ, ಏನೂ ಇಲ್ಲ. ನಾನು ತರೋ ಒಳ್ಳೆ ಮಣ್ಣು ಮತ್ತು ಒಳ್ಳೆ ಗೊಬ್ಬರ ಇಷ್ಟೇ ಸೀಕ್ರೆಟು, ಬೇರೆ ಏನೂ ಸೀಕ್ರೆಟ್ ಇಲ್ಲ. ನಿಮ್ಮ ಹತ್ರ ನಾನು ಯಾವ ಸೀಕ್ರೆಟ್ ಮಾಡಲಿ ಹೇಳಿ? ಏನು ಸೀಕ್ರೆಟ್ ಇಲ್ಲ, ಇಷ್ಟೇ. ನೋಡಿ, ಸಾಯಂಕಾಲ ಒಂದು ರಿಸೆಪ್ಷನ್ ಇತ್ತು, ಹೋಗಿ ಬಂದ್ವಿ. ಈಗ ಟೈಮ್ 10 ಗಂಟೆ. ಬೆಳಗ್ಗೆಯಿಂದ ತುಂಬ ಕೆಲಸ, ತುಂಬ ಸುಸ್ತಾಗ್ಬಿಟ್ಟೈತೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.